ನತಿಗೆ ಮೊಂದಲೀಯಾಗುವುದು ಉತ್ತಮ ಚಂದ ಸಂಘ ಮತಿಯೊಂದು ಬುದ್ಧಿ ನಮ್ಮ ಬುದ್ಧಿ ಎನ್ನುವಂತಹ ಸಂಸದರೂ ಅನೇಕ ರೀತಿಯಾಗಿರ್ತಕ್ಕಂಥ ಅನಿಷ್ಠ ಚಿಂತನೆಗಳನ್ನು ಮಾಡಿ ಇದು ಮಲಿನ ಆಗಿರುತ್ತದೆ ಈ ಮಲಿನವಾಗಿರ್ತಕ್ಕಂಥ ಬಜ್ಜೆಯನ್ನು ನಾವು ಇದನ್ನು ಮೊಂದಲ ಮಾಡಿಕೊಡಬೇಕಾಗಿತ್ತು ಅಂತಂದರೆ ನಾವು ಇಲ್ಲಿ ಉತ್ತಮ ಸಂಘವನ್ನು ಮಾಡಬೇಕು ಅಂತ ಹೇಳ್ತಾರೆ ಇಲ್ಲಿ ಉತ್ತಮವು ಅಂತಂದ್ರೆ ಜ್ಞಾನಿಗಳು ಸದ್ಗುರುಗಳು ಶರಣರು ಸಂತರು ಶಿಲುಗಳಂತ ಹೇಳಿದಾಗ ಅವರ ಸಂಘದಲ್ಲಿ ನಾವು ಬಂದೀವಿ ಅಂತಂದರೆ ನಮ್ಮ ಬುದ್ಧಿಯಲ್ಲಿರ್ತಕ್ಕಂಥ ಅಮಂಗಲತನವನ್ನು ಒಂದು ಸಾಕು ಅಂತ ಅದಕ್ಕೆ ಸಂಘ ಸತ್ಸು ವಿಧೀಯ ಅಂತ ಆಚಾರ್ಯರು ಕೂಡ ಹೇಳಿಕೊಂಡರು ನಾವು ಯಾವಾಗಲೂ ಸತ್ಪುರುಷರ ಸಂಘದಲ್ಲಿನೇ ನಾವು ಕಾಲಹರಣವನ್ನು ಮಾಡಬೇಕು ಸದಾ ಮಹಾತ್ಮರ ಸಂಘದಲ್ಲಿನೇ ಇರಬೇಕು ಅಂತ ಹೇಳ್ತಾರೆ ಇಲ್ಲಿ ಮಹಾತ್ಮರ ಸಂಘವನ್ನು ಮಾಡುವುದಿಲ್ಲ ನಾವು ಜನ್ಮ ಜನ್ಮಾಂತರದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥ ಯಾವ ಪಾಪಗಳೇನವು ಆ ಪಾಪದಿಂದ ನಾಶ ಇದ್ದಾವೆ ಮತ್ತು ನಮ್ಮಲ್ಲಿರ್ತಕ್ಕಂಥ ದುಃಖಗಳು ಕೂಡ ದೂರ ಆಗ್ತಾ ಇದ್ದಾವೆ ನಮ್ಮ ಬುದ್ಧಿ ಎನ್ನುವಂತಹ ಅದು ಶುದ್ಧ ಆಗಿಬಿಡುತ್ತದೆ ಪವಿತ್ರಾಗಿ ಹೋಗ್ತದಂತೆ ಮಂಡೆ ಮಾಸಿದರೆ ಮಹಾ ಅಜ್ಜನವರ ಮಾಡುವುದು ಬಟ್ಟೆ ಮಾಸಿದರೆ ಮಡಿವಾಳನಿಗೆ ಇಕ್ಕುವುದು ಮನ ಮಲಿನವಾದರೆ ಕೂಡ ಸ್ಕಂದನ ಶರಣರ ಅನುಭಾವ ಮಾಡುವುದು ಅಂತೇಳಿ ಜಗಜ್ಯೋತಿ ಬಸ್ವ ಸಂಕೋಚನದಲ್ಲಿ ಹೇಳ್ತಾ ಇದ್ದನ್ನು ತೆರೆ ಹೊಲಸಾಯಿತು ಅಂತಂದರೆ ಅದಕ್ಕೆ ಸೀರೆಕಾಯಿ ಕೂಡ ಆಗಲಿ ಶಾಂಪೂ ಹಾಕಿ ನಾವು ತೊಳ್ಕೊಡ್ತೀವಿ ಹಾಗೆ ನಮ್ಮ ಬಟ್ಟೆಗಳನ್ನು ಕೊಳೆಯಾಗುವ ಮನಸ್ಸಾಗುವುದು ಅಂತಂದರೆ ಅಲಸಲ್ಲಿ ಕೊಡ್ತೀವಿ ಮಡಿಗಳಾಗಿ ಕೊಡ್ತಾ ಇದ್ದೀವಿ ಅವರು ಸ್ವಲ್ಪ ಹಾಕಿ ತೊಳೆದು ಸ್ವಚ್ಛ ಮಾಡಿ ಕೊಡ್ತಾ ಇದ್ದ ಹಾಗೆ ನಮ್ಮ ಮನಸ್ಸಾಗಲಿ ನಮ್ಮ ಬುದ್ಧಿ ಆಗಲಿ ಇದು ಮಲಿನ ಆಯಿತು ಅಂತಂದರೆ ಇದನ್ನು ಸೋಪಕ್ಕೆ ತೊಳೆಯೋಕೂ ಬರಂಗಿಲ್ಲ ಶ್ಯಾಂಪೂ ಹಾಕಿ ತೊಳೆಯೋಕೂ ಬರಂಗಿಲ್ಲ ಆದರೆ ದೇಹದ 60 ವರ್ಷ ಮೇಕೊಂಡರೆ ಮಹಾತ್ಮರ ಸಂಗದಲ್ಲಿ ಬರಬೇಕು ಅಂತ ಹೇಳ್ತಾರೆ ಮಹಾನು ಪಾಪ ಸಂಸಕ್ತಸ್ಯ ಕ್ಷೇಮನತಿಕಾರಕಃ ಅತ್ಯಾಂಬೋ ಜಾನವಿಸ್ತಂತ್ರ ವಿರಸೇನತಿ ವಂದತಿ ಅಂತ ನೀತಿಕಾರ ಎಂಬ ಶ್ಲೋಕದಲ್ಲಿ ಹೇಳ್ತಾರೆ ಸತ್ಪುರುಷರ ಸಂಗ ಅಂತಾದು ಯಾರು ಜೀವಂತವಾಗಿ ಏಳದಿ ಅಂತ ಮಾಡೋದಿಲ್ಲ ಅಂತ ಹೇಳ್ತೈತೆ ಅಂದ್ರೆ ಮಹಾತ್ಮರ ಸಂಘದಲ್ಲಿ ಯಾರು ಬರ್ತಾ ಇದ್ದಾರ ಅವರು ಜೀವನಗಳಿಗೆ ಎಲ್ಲಾ ಇದ್ದಾರ ಯಾರಿಗೆ ಸಂಪತ್ತು ಬೇಕಾಗಿರ್ತದೆ ಯಾರಿಗೆ ಸಂತಾನ ಬೇಕಾಗಿರ್ತದೆ ಇನ್ಯಾರಿಗೆ ಅಧಿಕಾರ ಬೇಕಾಗಿರ್ತದೆ ಯಾರ್ಯಾರ ಮನಸ್ಸಿನ ಬಯಕೆಗಳು ಏನಾವೋ ಅವರು ಸತ್ಸಂಗದಲ್ಲಿ ಬಂದುಬಿಟ್ರ ಅವೆಲ್ಲವೂ ಕೂಡ ಅವರಿಗೆ ಇದ್ದಾವೆ ಹಾಗೆ ಮಳೆ ಬಂದ ನೀರು ನದಿ ಮೇಲೆ ಬಿದ್ದು ರಸ್ತೆಯ ಮೇಲೆ ಬಂದು ಗಠರ್ತದೆ ಆ ಘಟಾರ್ ನೀರು ಬಹಳ ಮಲಿನವಾಗಿರ್ತದೆ ಅದನ್ನು ಯಾವುದಕ್ಕೂ ಉಪಯೋಗ ಮಾಡುವುದಿಲ್ಲ ಆ ನೀರು ಹರಿತ ಗಂಗಾ ನದಿಯನ್ನು ಸೇರಿತು ಅಂತಂದರೆ ಆ ಗಂಗಾ ನದಿಯ ಸಂಘ ಮಾಡಿದ್ದರಿಂದ ಆ ಗಂಗಾ ನದಿಗೆ ಪೂಜೆಯನ್ನು ಮಾಡುವಾಗ ದೇವತೆಗಳು ಕೂಡ ಗಂಗಾ ನದಿ ಪೂಜಾ ಮಾಡ್ತಾರೆ ನಮಸ್ಕಾರ ಮಾಡ್ತಾ ಇದ್ದಾರೆ

ನಾವು ಅನೇಕ ರೀತಿಯ ಪಾಪ ಕಾರ್ಯಗಳನ್ನು ಮಾಡ್ತೇವೆ ಸುಳ್ಳು ಹೇಳ್ತೇವೆ ಚಾಡಿ ಹೇಳ್ತೇವೆ ಇನ್ನೂ ಅನೇಕ ರೀತಿಯಾದ ಹಿಂಸಾದ ಕೃತ್ಯಗಳನ್ನು ಮಾಡ್ತೇವೆ ಅದೇ ಮಹಾತ್ಮ ಸಂಘದಲ್ಲಿ ಬಂದಾಗ ಆ ನಮ್ಮ ಬುದ್ಧಿಯಲ್ಲಿರ್ತಕ್ಕಂತಹ ಒಂದು ಕೆಟ್ಟ ಗುಣಗಳೇನಾದವು ಆ ದುಷ್ಟ ಗುಣಗಳೆಲ್ಲ ಹೋಗಿ ಬಿಡ್ತಾ ಇದ್ದಾವೆ ಅದಕ್ಕೆ ಭೂಮಿ ಕರೋತಿ ಕುಮತಿ ವಿಮನಿ ಕರೋತಿ ಚೇತ ತಮ್ಮ ಮನಸ್ಸು ಅನೇಕ ವಿಷಯಗಳ ಚಿಂತನವನ್ನು ಮಾಡ್ತಾ ಮನಸ್ಸಿನಲ್ಲಿ ಪ್ರಸನ್ನತೆ ಇರುವುದಿಲ್ಲ ಮನಸ್ಸು ಬಹಳ ಚಂಚಲವಾಗಿ ಹೋಗಿರುತ್ತದೆ ಅದೇ ಮಹಾತ್ಮ ಸಂಘದಲ್ಲಿ ಬಂದಾಗ ದರ್ಶನವನ್ನ ಮಾಡಿಕೊಳ್ಳುವುದರಿಂದ ಉಪದೇಶವನ್ನ ಕೇಳುವುದರಿಂದ ಒಂದು ಪ್ರಸನ್ನತೆ ಬರುತ್ತದೆ ಮನಸ್ಸು ಬಹಳ ಸಂತೋಷಗೊಳ್ಳುತ್ತದೆ ಅದಕ್ಕೆ ನಾವು ಮಹಾತ್ಮರ ಸಂಘದಲ್ಲಿ ಅದಕ್ಕೆ ಎಲ್ಲರೂ ಕುಮತಿ ಪ್ರವೃತ್ತಿ ಪ್ರವಂತಿ ಸೇತುವೆ ಚಿರಂಚನ ಅಧಂ ಚುರುಕಿ ಕಡೋಕಿ ಮತ್ತೆ ಜನ್ಮಗಳಲ್ಲಿ ಯಾವಾಗ್ಲೂ ದುಃಖವನ್ನು ಕೊಡ್ತಿರ್ತಾವ ಕಡತನಾಗಿಯಲ್ಲಿ ಖರ್ಚುಗಳನ್ನು ಕೊಡ್ತಾ ಇದ್ದಾರೆ ಆ ಪಾಪಗಳೆಲ್ಲ ಕೊಲಗಬೇಕು ಅಂತಂದ್ರೆ ನಾವು ಮಹಾತ್ಮರ ಸಂಘದಲ್ಲಿರ್ತೀವಿ ಮಹಾತ್ಮರ ದರ್ಶನ ಅವರ ಪಾತ್ರ ಪೂಜಾರಿಗಳನ್ನು ಮಾಡ್ತಾ ಅವರ ಎಲ್ಲೋದೇಶಗಳನ್ನು ಕೇಳ್ತಾ ಇದ್ದೀವಿ ಅಂತಂದ್ರೆ ನಾವು ಜನ್ಮಾಂತರದಲ್ಲಿ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲಾ ಪಾಪಗಳು ಎಷ್ಟ ಮಹಾಪಾಪಿಯಾಗಿತ್ತ ನಾರದ ಮುನಿಗಳ ಸಂಘ ಮಾಡಿದ್ದರಿಂದ ಏನಾದ ಅಂತಂದ್ರೆ ಆದಿಗುರಿ ವಾಲ್ಮೀಕಿ ಮಹರ್ಷಿಯಾಗಿ ಹೋದ ಯಾಕಂದ್ರೆ ಅವ್ರ ಮಾಡಿರತಕ್ಕಂಥ ಎಲ್ಲಾ ಪಾಪ ಅನ್ನುವಂತದ್ದು ಆ ನಾರದ ಮುನಿಗಳ ಸಂಘದಿಂದ ಅವ್ರು ಏನ ರಾಮ ಮಂತ್ರವನ್ನ ಕೋಡ್ ಮಾಡಿದ್ರು ಅದನ್ನ ಪಠನ ಮಾಡಿದ್ದರಿಂದ ಅವ್ರು ಮಾಡಿದಂತ ಎಲ್ಲಾ ಪಾಪಗಳು ಬರುಕುವುದು ಅಂತ ಅವನ ಚರಿತ್ರೆಯಲ್ಲಿ ನಾವು ಕೇಳ್ತಾ ಇದ್ದೀವಿ ಅದಕ್ಕೆ ನಮ್ಮ ಪಾಪಗಳು ಹೋಗಬೇಕು ಅಂತಂದ್ರೆ ಇಲ್ಲಿ ಮಹಾತ್ಮರ ಸಂಘದಲ್ಲಿ ಬರಬೇಕು ಅಂತ ಹೇಳಿದ್ರು ಚಿರಂತಾಂ ಅಲ ಅಘಂ ಚುರುಕಿ ಕೊಡೋತಿ ಭೂಷೇಶು ಕಿಂಚ ಕರುಣಾಂ ಬಹುಲಿ ಕರೋತಿ ಮತ್ತೆಲ್ಲ ಜೀವಿಗಳಲ್ಲಿ ಒಂದು ದಯಾ ಬುದ್ಧಿ ಅನ್ನುವಂತ ಪದಾರ್ಥ ಯಾಕಂದ್ರೆ ಮಹಾತ್ಮರು ಕರುಣಾಶಾಲಿಗಳಾಗಿರ್ತಾರೆ ಅವರಲ್ಲಿ ದಯಾ ಅನ್ನುವಂತ ಇರ್ತದೆ ಅದನ್ನು ನೋಡಿ ನಮಗೂ ಕೂಡ ಒಂದು ಕರುಣಾಬುದ್ಧಿ ಅನ್ನುವಂತಹ ಉಂಟಾಗ್ತದೆ ಅದಕ್ಕೆ ಈ ಸತ್ಸಂಗ ಅನ್ನುವಂತಹದ್ದು ಯಾವ ಮಂಗಲವನ್ನ ಮಾಡಿಟ್ಟಿಲ್ಲ ಅಂತ ಹೇಳ್ತಾರೆ ಒಂದು ದುಷ್ಟವಾಗಿರ್ತಕ್ಕಂತ ಹುಲಿ ಎನ್ನುವಂತಹದ್ದು ಗೋದಾವರಿ ನೀರು ಕೊಡುವಾಗ ಅಲ್ಲಿ ಕೂಲಿ ಕಾಯುವಂತಹ ಹುಡುಗರ ಜೊತೆಯಲ್ಲಿ ಸಿದ್ಧಾಂತ ಇರ್ತಾ ಇರಬೇಕಾದ ಒಂದು ಹುಲಿ ಎನ್ನುವಂತಹದ್ದು ಅದನ್ನು ನೋಡಿ ಕುಲಗಳ ಓಡಿ ಕಟ್ಟಿರುವುದು

ಯಾಕಂದ ಹುರಿ ಅಂದ್ರೆ ಭಾಳ ಹಿಂಸ ಪ್ರಾಣಿ ಯಾರು ಹಾಕ್ತದ ಅವ್ರಿಗೆ ಯಾರಿಗೂ ಧೈರ್ಯ ಬರಲಿಲ್ಲ ಕೊನೆಗೆ ಸುತ್ತಾಗ ಹುಲಿನ ಕೂತ್ಕೊಂಬುದು ಅವಾಗವರಿಗೆ ಧೈರ್ಯ ಬಂತು ಪ್ರತಿ ದಿವಸ ಆ ಗುರಿ ಜೊತೆಗೆ ಆಟ ಆಡಾಕಿ ಬರ್ತಿರ್ತವೆ ಅದು ಭಾಳ ಶಾಂತ ಸ್ವೂಪ ಆಗಿತ್ತು ಒಂದು ಸ್ವಲ್ಪ ಬೇಟೆಗಾರ ಏನು ಮಾಡಿದ ಅಂತಂದರೆ ಆ ಹುಲಿಗೆ ಗುಂಡೆಟ್ಟು ಅವಾಗ ಅವಾಗಲವ ಬಟ್ಟೆಯನ್ನೇ ಹರಳು ಅವಾಗ ಆ ಸರಿ ಸಿದ್ಧಾರ್ ಬರ್ತಾ ಇದ್ದಾಗ ಅಲ್ಲಿ ಯಾಕೆ ಬರಲಿಲ್ಲ ಅಂತ ನೋಡುವಾಗ ಆ ಹುಲಿ ಇನ್ನೇನು ಕಾಣ ಕೊಡುವ ಸಮಯ ಅವಾಗ ಸಿದ್ಧಾರ್ ಆ ಹುಲಿಯ ಒಂದು ಮಸ್ತಕವನ್ನು ತಮ್ಮ ಕೊಲೆ ಮೇಲೆ ಇಟ್ಟುಕೊಂಡು ಹುರಿಗಾಗಿ ಏನು ಭಯ ಪಡಬೇಡ ಮುಂದಿನ ಜನ್ಮದಲ್ಲಿ ನನ್ನ ಹತ್ತೆ ಬರ್ತಾ ಇದ್ದೀಯಾ ನನ್ನಿಂದ ದಿನದ ಉದ್ಧಾರಿನೋತ್ಕಾರ ಅಂತ ಸಿದ್ಧಾರ್ಥಳು ತಮ್ಮ ವರದಿಯ ಮಸ್ತಕದ ಮೇಲೆ ಇಟ್ಟಾಗ ಅವು ಆನಂದದ ಕಣ್ಣೀರನ್ನು ಸುರಿಸಿ ಪ್ರಾಣವನ್ನು ಬಿಡ್ತಾ ಇದೆ ಒಂದು ಅದರ ಬದಲಿಗೆ ಗುರುನಾಥಾವುಗಾಗಿ ಹುಟ್ಟಿ ಬಂದು ಮಹಾನ್ ಸ್ಥಿತಪ್ರಜ್ಞರಾಗಿರ್ತಕ್ಕಂಥ ಗುರುನಾಥ ಅವರ ಅವತಾರ ಅನ್ನುವಂಥದ್ದು ಕೂಡಲೇ ಆ ಹುಲಿ ಸಂಘ ಯಾರು ಸಿದ್ಧಾರ್ಥ ಸಂಘ ಮಾಡಿ ಹುಲಿ ಅನ್ನುವಂಥದ್ದು ಅದರಿಂದ ಅವರು ಮಹಾನ್ ಜ್ಞಾನಿಗಳಾಗುವಂತ ಹೇಳಿ ಹಿಂಗ ಒಂದು ಕ್ರೂರವಾಗಿರ್ತಕ್ಕಂಥ ಹುಲಿ ಮಹಾತ್ಮರ ಸಂಘವನ್ನು ಮಾಡಿ ಒಬ್ಬ ಮಹಾ ಜ್ಞಾನಿಯಾಗಿ ಅಲ್ಲಿ ಹುಟ್ಟಬೇಕಾಗಿತ್ತು ಅಂತಂದ್ರೆ ಇದು ಸಂಘದ ಪ್ರಭಾವ ಅಂತ ಹೇಳ್ತಾರೆ ಅದಕ್ಕೆ ನಾವು ಮಹಾತ್ಮರ ಸಂಘವನ್ನು ಮಾಡುವುದರಿಂದ ನಮ್ಮಲ್ಲಿರತಕ್ಕಂಥ ಪಾಪಗಳು ಹೋಗ್ತಾವು ದುರ್ಗರು ಜೋರಾಗ್ತಾ ಇದ್ದಾರೆ ನಾವು ಅಂತ ಶ್ರೇಷ್ಠವಾದ ಜ್ಞಾನವನ್ನು ಮಾಡಿ ಹೋಗಿ ಯಾಕೆ ಮಹಾತ್ಮ ಶ್ರೇಷ್ಠವಾದ ಬ್ರಹ್ಮಜ್ಞಾನವನ್ನು ನಮ್ಮಲ್ಲಿರುವಂತಹ ಅಜ್ಞಾನವನ್ನು ಕರೀತಾ ಇದ್ದಾರ ನಮಗ ಎಲ್ಲಾ ಐಶ್ವರ್ಯಗಳನ್ನ ಪ್ರಾಪ್ತಿ ಮಾಡಿ ಬರ್ತಾ ಇದ್ದ ಸಂತಾನ ಆಗಲಿ ಐಶ್ವರ್ಯ ಆಗಲಿ ಎಲ್ಲರೂ ಕೂಡ ಸಂಕಲ್ಪ ಮಾಡ್ತಾ ಇದ್ದೀವಿ ಇದು ಸತ್ಸಂಗ ಕಾಮನೆಯಲ್ಲಿ ಇದ್ದು ಕಲ್ಪ ಇದು ಬಂದು ನಾವು ಏನು ಕಾಮನೆ ಮಾಡ್ತೀವಿ ಏನ್ ಸಂಕಲ್ಪ ಮಾಡ್ತೀವಿ ಅದೆಲ್ಲವನ್ನು ಕೊಡುವಂತ ಶಕ್ತಿ ಅದು ಸತ್ಸಂಗ ಬರೋದ ಅಂತ ಮಹಾನ್ ಜ್ಞಾನಿಗಳು ಅಪಾದಿಯವರ ದೊರಕಿದಾರ ಅವರ ಸಂಘದಲ್ಲಿ ನಾವು ಸದಾ ಇರೋಣ ಅವರ ದರ್ಶನ ಅವರ ಉದೇಶಾಮೃತವನ್ನು ಕೇಳಿ ನಮ್ಮ ಜನ್ಮವನ್ನು ಸಫಲ ಮಾಡಿಕೊಳ್ಳೋಣ ಅಂತ ಸ್ವಚ್ಛವ ಮಾಡುವಂತಹ ಬುದ್ಧಿಯನ್ನು ಅಪ್ಪಾಜಿಯವರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ ಕಳುಹಿಸಲಿ ಅಂತ ಕೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಎರಡು ದಿನಗಳನ್ನು ಅಪ್ಪಾಜಿಯವರ ಜನಿಸಿರುವಂತ